Hello guys, welcome back to Bhagya YouTube channel. So ನಾನು ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಒಂದು ಕಮೆಂಟ್ ಹಾಕಿದ್ರು, ಪಾಪ್ನಸ್ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತಂದು. ಸೊ ನಾ ಪಾಪ್ನಸ್ ಗುಡಿ ಬಲ್ಲೇ ಬಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಡೀಟೇಲ್ಸ್ ನನಗೆ ಎಷ್ಟು ಗೊತ್ತಿರುತ್ತೆ ಅಷ್ಟೇ ಡೀಟೇಲ್ಸ್ ಕೊಡ್ತೀನಿ. ಸೊ ಬನ್ನಿ. ಎಂಟ್ರಿ ಆದ ತಕ್ಷಣ ಇಲ್ಲಿ ಮೆಟ್ಲುಗಳು ಬರ್ತಾವ. ಸೊ ಅಲ್ಲಿ ಕಾಣಿಸ್ಲತ್ತದ ನೋಡ್ರಿ, ಅಲ್ಲೊಂದು ರಸ್ತೆ ಅದ, ಆ ಕಡೆಯಿಂದ ಹೋಗ್ಬೋದು. ಬಟ್ ಈ ಕಡೆಯಿಂದ ವಿಡಿಯೋ ಮಾಡ್ತಾ ಇರೋದನ್ನ, ಯಾಕಂದ್ರೆ ನಿಮಗೆ ಗೊತ್ತಾಗ್ಬೇಕಂತ ಡೈರೆಕ್ಟ್ ವಿಡಿಯೋ ಮಾಡ್ತಾ ಇರೋದು.
ದೇವಸ್ಥಾನ ಬಾಜುನೇ ರೀ ಪಾಪ್ನಸ್ ಒಂದು ಗುಡಿ ಪಕ್ಕದಲ್ಲೇ ಗುಂಡ ಥರ ಅದ. ಅದು ಏನಂದರೆ ವಿಶೇಷ ಅಂದರೆ, ಇಲ್ಲಿ ಭಕ್ತಾದಿಗಳು ಬಂದು ಸ್ನಾನ ಮಾಡಿಕೊಂಡು ದೇವರಿಗೆ ಪೂಜೆ ಮಾಡ್ತಾರೆ. ಯಾಕಂದರೆ ಇಲ್ಲಿ ಸ್ನಾನ ಮಾಡಿದ್ರೆ ಪಾಪವನ್ನು ವಿಮೋಚನೆ ಆಗ್ತಾವಂತಂದು ಅವ್ರದ್ದು ನಂಬಿಕೆ. ಅದ್ರ ಸಲುವಾಗಿ ಇಲ್ಲಿ ಸ್ನಾನ ಮಾಡ್ತಾರ. ಸೊ ಈ ಗುಡಿಗೆ ಪಾಪ್ನಸ್ ಅಂತ ಯಾಕೆ ಹೆಸರು ಬಂತು, ಯಾರು ಕಟ್ಟಿಸಿದ್ರು, ಯಾರು ನಿರ್ಮಾಣ ಮಾಡಿದ್ರು ಅಂತೆಲ್ಲ ಡೀಟೇಲ್ಸ್ ಕೊಡ್ತೀನಿ ಗೈಸ್. ಈ ಪಾಪ್ನಸ್ ಗುಡಿ ಬೀದರ್ ನಗರದ ಹೊರಗಡೆ ಇದೆ. ಸೊ ಪಾಪ್ನಸ್ ದೇವಸ್ಥಾನವು ಪೌರಾಣಿಕ ಹಿನ್ನೆಲೆಯಿಂದ ಒಳಗೊಂಡಿದೆ. ಯಾಕಂದರೆ ಸೊ ಶ್ರೀರಾಮಚಂದ್ರರು ಲಂಕೆಯಿಂದ ಬರುವಾಗ ರಾವಣಂದು ಹತ್ಯೆ ಮಾಡ್ತಾರ. ಸೊ ರಾವಣನು ಬ್ರಹ್ಮ ಇರ್ತಾನ. ಸೊ ದೋಷವನ್ನು ಆಗ್ತದ ಅಂದ್ಕೊಂಡು ರಾಮ ಶಿವಲಿಂಗ ಪ್ರತಿಷ್ಠಾಪನೆ ಮಾಡ್ತಾರ. ಅದ್ರ ಸಲುವಾಗಿ ಪಾಪವನ್ನು ನಾಶ ಮಾಡುವ ಸ್ಥಳ ಎಂದು ಇಲ್ಲಿ ಹೇಳ್ತಾರ. ಸೊ ಅದು ಏನಾಗ್ಯದೋ ಬಿಟ್ಟದೋ ಗೊತ್ತಿಲ್ಲ, ಬಟ್ ಎಲ್ಲರೂ ಒಂದು ನಂಬಿಕೆ, ರಾಮನ್ ಬಂದು ಇಲ್ಲೊಂದು ಸ್ಥಾಪನೆ ಮಾಡಿದ್ರು ಅಂತ ಹೇಳ್ತಾರ. ಅವ್ರದ್ದೊಂದು ನಂಬಿಕೆ ಅಷ್ಟೇ. ಸೊ ಇಲ್ಲಿ ನಾವು ನೋಡ್ತಾ ಇರೋದು ನೋಡಿ, ಇದೇ ಗರ್ಭಗುಡಿ. ಗರ್ಭಗುಡಿ ಎದುರು ನೋಡಿದ್ರು ಮೂರ್ತಿ ಇದೇ ಥರ ಕಾಣಿಸ್ತದು, ಬ್ಯಾಕ್ ಸೈಡ್ ನೋಡಿದ್ರು ಮೂರ್ತಿ ಸೇಮ್ ಇದೇ ಥರ ಕಾಣಿಸ್ತದು. ಸೊ ಗರ್ಭಗುಡಿಯ ಹೊರಗಡೆ ಮೂರು ಸಣ್ಣ ಸಣ್ಣ ಲಿಂಗಗಳು ಇವೆ ನೋಡ್ರಿ ಇಲ್ಲಿ. ಸೊ ಈ ಗುಡಿ ಹೊರಗಡೆ ಮತ್ತೊಂದು ಚಿಕ್ಕ ಗುಡಿ ಇದೆ. ಇಲ್ಲಿ ಮದಿ ಆದವ್ರು ಬಂದು ಇಲ್ಲಿ ಬಾಸಿಂಗ ಕಟ್ ಹೋಗ್ತಾರ, ಅವ್ರದ್ದೊಂದು ಪದ್ಧತಿ. ಸೊ ಇವತ್ತು ನಾವು ನೋಡ್ತಿರುವ ದೇವಸ್ಥಾನವು ಕ್ರಿಸ್ತಶಕ 12ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು ಇಲ್ಲಿ ಬಂದು ಕಟ್ಟಿಸಿದ್ರು. ಅವ್ರು ಕಟ್ಟಿಸಿ ಹೋಗಿದ್ಮೇಲೆ ಮತ್ತೆ ಬಿದ್ದಿತ್ತು. ಮತ್ತು ತದನಂತರ ಬಹುಮನಿ ಸುಲ್ತಾನರ ಕಾಲದಲ್ಲಿ ಮತ್ತೊಂದು ಸಲ ಕಟ್ಟಿಸಿದ್ರು.
ಸೊ ಟೆಂಪಲ್ ಪಕ್ಕದಲ್ಲೇ ಒಂದು ಗುಹೆ ಇದೆ, ತೋರಿಸ್ತೇ ಬರ್ರಿ.
ಗೈಸ್, ಇಲ್ಲಿ ಫುಲ್ಲು ಅರಣ್ಯ ಥರನೇ ಇದೆ. ಸೊ ಅದರೊಳಗಡೆ ಮೂರು ಗುಹೆ ಇವೆ, ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ನೋಡ್ರಿ, ಫುಲ್ಲು ಕಾಡು ಅರಣ್ಯನೇ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಇದ್ರೊಳಗ ಶ್ರೀಪಾದ, ಶ್ರೀ ವಲ್ಲಭ, ಶ್ರೀ ಸರಸ್ವತಿ ಎಂಬರು ಇಲ್ಲಿ ತಪಸ್ ಮಾಡ್ತಿದ್ರು ಅಂತ. ಅಲ್ಲಿ ಹೋಗಿ ಕರೆಕ್ಟ್ ತೋರಿಸ್ತಾ ಇರೋದು ನರಸಿಂಹ ಸ್ವಾಮಿ ಗುಹೆ ಅದ ನೋಡ್ರಿ. ಇಲ್ಲಿ ನಾ ತೋರಿಸ್ತಾ ಇರೋದು ಶ್ರೀ ಗುರು ವಲ್ಲಭ ಅವ್ರದ್ದು ಗುಹೆ ಅದ ನೋಡ್ರಿ. ಸೊ ಮ್ಯಾಲ ಹೋಗಿ ತೋರಿಸ್ತಾ ಇದ್ದೀನಿ ನೋಡ್ರಿ. ಲಾಕ್ ಹಾಕಿದ್ದಾರ ಒಳಗೆ ಹೋಗ್ಬೇಕಂದ್ರು. ಸೊ ಹೊರಗಿಂದ ತೋರಿಸ್ತೇನೆ ನೋಡ್ರಿ. ಸೊ ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಬಟ್ ಲೈಟ್ ಆಫ್ ಅದ. ಸೊ ಹೊರಗಿಂದ ನೋಡ್ರಿ ಇಲ್ಲಿ. ಅವ್ರಿಲ್ಲಿ ತಪಸ್ ಮಾಡ್ತಿದ್ರು. ಸೊ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ಕಾಣಿಸ್ಲತ್ತ ನೋಡ್ರಿ, ಶ್ರೀ ನರಸಿಂಹ ಅವ್ರದ್ದು ಅದ ನೋಡ್ರಿ ಅಲ್ಲಿ. ಇಲ್ಲಿ ಶ್ರೀ ಗುರು ಕಾಣಿಸ್ತಾ ಇದೆಯಲ್ಲ. ಸೊ ಮೆಟ್ಲುಗಳವ ನೋಡ್ರಿ.
ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಇಲ್ಲಿ ಬೋರ್ಡಿನ ಪ್ರಕಾರ ಸಂತರು ತಪಸ್ ಮಾಡ್ತಿದ್ರು ಅಂತ ಹೇಳಲ್ಪಡುತ್ತೆ.
ಸೊ ಇಲ್ಲಿ ಗಣಪತಿ ಕೂಡ್ಸ್ಯಾರ, ಶ್ರೀರಾಮ, ಎಸ್ ಎಸ್, ಶ್ರೀರಾಮ ಹರ. ತೋರಿಸ್ತಾ ಇರೋದು ಭವಾನಿ ಮಾತಾ ಟೆಂಪಲ್ ಅದ ನೋಡ್ರಿ. ಬರ್ರಿ, ಒಳಗೆ ಹೋಗಿ ವಿಡಿಯೋ ಮಾಡ್ತೀನಿ. ಸೊ ಯಾವಾಗಲೂ ಇಲ್ಲಿ ನೀರು ಇರ್ತಾವೆ ನೋಡ್ರಿ ಅಕ್ಕ, ತೋರಿಸ್ತದ ನೋಡ್ರಿ. ಇಲ್ಲಿ ಒಳಗೊಂದು ಜರ್ಪಿ ಥರ ಬರ್ತದೆ, ಇಲ್ಲಿ ಕಾಣಿಸ್ತಾ ಇಲ್ಲ, ಒಳಗಡೆ ಮುಚ್ಚೋಗಿದೆ ಏನೋ ಗೊತ್ತಿಲ್ಲ. ಬಟ್ ಇಲ್ಲಿ ಕಂಟಿನ್ಯೂಸ್ ನೀರು ಹರಿತಾ ಇರ್ತಾವೆ ನೋಡ್ರಿ. ಕಲಿ ಕಡೆ ಹರ್ಲತ್ತ ನೋಡ್ರಿ.
ಸೊ ಇಲ್ಲಿ ಅಗ್ನಿಕುಂಡ ಅದ ನೋಡ್ರಿ, ಟೆಂಪಲ್ ಎದುರುಗಡೆನೆ. ಸೊ ಗೈಸ್, ಈ ಗಿಡ ಎಷ್ಟು ದೊಡ್ಡದದ ನೋಡ್ರಿ, ನಾ ತೋರ್ಸ್ಲತ್ತಿದೆ ನೋಡ್ರಿ, ಎಷ್ಟು ದೊಡ್ಡದದ. ಸೊ ಝೂಮ್ ಮಾಡ್ಲತ್ತದ ನೋಡ್ರಿ, ಎಷ್ಟು ದೊಡ್ಡದ ಇಲ್ಲಿ. ಸೊ ಇಲ್ಲಿ ಫುಲ್ಲು ಕಾಡಿನಿಂದೆ ಹಿಂಗೆ ಫುಲ್ ಘಟ್ಟ ಥರ ಅದ ನೋಡ್ರಿ. ಕೈಲಿ ಕಾಣಿಸ್ಲತ್ತದ ನೋಡ್ರಿ ವಿಡಿಯೋ ಮಾಡ್ತಿರೋದು. ಸೊ ಅಲ್ಲಿ ಕಾಣಿಸ್ಲತ್ತದ ನೋಡ್ರಿ ಭವಾನಿ ಟೆಂಪಲು. ಇಷ್ಟು ಅಲ್ಟಿಮೇಟ್ ಅದ. ಸೊ ನಾ ತೋರಿಸ್ತಾ ಇರೋದು ಶ್ರೀ ಶಿರಡಿ ಸಾಯಿಬಾಬಾ ಗವಿ ಮಂದಿರ ಕ್ಷೇತ್ರ ಪಾಪನಾಸ್ ಅದ ನೋಡ್ರಿ. ಒಳಗಡೆ ಹೋಗಿ ತೋರಿಸ್ತೀನಿ ತಾಡ್ರಿ. ಸೊ ಗಣಪತಿ, ದತ್ತಾತ್ರಿ, ಸಾಯಿಬಾಬನ್ ಮೂರ್ತಿ ಅವ ನೋಡ್ರಿ ಇಲ್ಲಿಕ. ಅವ್ರ ಪಾದ ಗುರುತು ಕಾಣಿಸ್ಲತ್ತದಲ್ಲ ನೋಡ್ರಿ. ಒಂದ್ ಸಣ್ಣ ಟೆಂಪಲ್ ತರ ಮಾಡ್ಯಾರ ಇಲ್ಲಿಕ. ಸೊ ಒಳಗಡೆ ಲಾಕ್ ಹಾಕ್ಯಾರ. ಅಲ್ಲೊಂದು ಗುಡಿ ಕಾಣಿಸ್ಲತ್ತದ ನೋಡ್ರಿ ಒಳಗ. ಈಗ ನಾ ಗಣಪತಿ, ದತ್ತಾತ್ರೇಯ, ಸಾಯಿಬಾಬನ ಗುಡಿ ಅಲ್ಲಿ ಹೊರಗಿನ ತೋರಿಸಿದೆ ನೋಡ್ರಿ. ಇಲ್ಲಿ ಒಳಗ ದೊಡ್ಡ ದೊಡ್ಡ ಮೂರ್ತಿಗಳವ. ಬಟ್ ಇಲ್ಲಿ ಲಾಕ್ ಹಾಕ್ಯಾರ, ಬಟ್ ಇಲ್ಲಿ ಯಾರೂ ಇಲ್ಲ ಲಾಕ್ ತೆಗಿಯಲ್ಲಕ್ಕ. ತೋರ್ಸ್ಲತ್ತಿದೆ ನೋಡ್ರಿ. ಇಲ್ಲಿ ಗುಡಿ ಪಕ್ಕದಲ್ಲೇ ತುಳಸಿ ಗಿಡ ಅದ ನೋಡ್ರಿ ಇಲ್ಲಿಕ. ತೋರಿಸ್ತಾ ಇದ್ದೀನಲ್ಲ, ಪ್ರತಿ ಒಂದು ವಿಡಿಯೋ ಮಾಡ್ತೀನಿ ಗೈಸ್, ಸ್ಕಿಪ್ ಮಾಡದೆ ನೋಡಿ ಅಷ್ಟೇ. ಸೊ ಇಲ್ಲಿ ಸಾಯಿಬಾಬನ್ ಗುಡಿ ಪಕ್ಕದಲ್ಲೇ ತುಳಸಿ ಗಿಡ ಅದ ನೋಡ್ರಿ. ಸೊ ಇಲ್ಲಿನ ವಿಶೇಷ ಏನಂದ್ರೆ ಜಾಸ್ತಿ ಇಲ್ಲಿ ಆಲದ ಮರಗಳೇ ಅವ. ಬಟ್ ಇಲ್ಲಿ ಬೆಟ್ಟ ಗುಡ್ಡಲಿಂದ ಹೊಂದಿದೆ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ತುಂಬ ತುಂಬ ಗಿಡಗಳವ. ಈ ಒಂದು ಆಲದ ಮರಕ್ಕೆ ಎಷ್ಟು ಬೇರ್ಗಳವ ನೋಡ್ರಿ. ಮತ್ತು ಇದು ಸಪ್ರೇಟ್ ಸಪ್ರೇಟ್ ಗಿಡ ಅಂತ ತಿಳ್ಕೊಬೇಡ್ರಿ. ಈ ಗಿಡಕ್ಕೆ ಇಷ್ಟು ಬೇರ್ಗಳು ಬಂದಾವ ನೋಡ್ರಿ. ಇಲ್ಲಿ ತೆಳಗವ ನೋಡ್ರಿ, ಇಷ್ಟು ಬೇರ್ಗಳವ. ಸೊ ಈ ರೋಡ್ಲಿಂದನೂ ಬರ್ತಾರ, ಜಾಸ್ತಿ ಈ ರೋಡ್ಲಿಂದೇ ಬರ್ತಾರ ಟೆಂಪಲ್ಗೆ ಹೋಗ್ಲಕ್ಕ. ಹಿಂಗೆ ಹೋದ್ರೆ ಹಿಂಗೆ ಅಲ್ಲಿ ಟೆಂಪಲ್ ಕಾಣಿಸ್ತದು. ಬಟ್ ನಾ ಫಸ್ಟ್ ತೋರಿಸಿದೆ ನೋಡ್ರಿ, ಆ ಕಡೆ ಸಿಡಿ ಕಡೆಯಿಂದ ಬರ್ಬೋದು, ಜಾಸ್ತಿ ಈ ರೋಡಿಂದೇ ಬರ್ತಾರ. ಸೊ ಈ ಸಾಯಿಬಾಬನ ಗುಡಿ ಇನ್ನ ಕಟ್ಲತ್ತಾರೇನೋ, ಮೋಸ್ಟ್ಲಿ ಕಂಪ್ಲೀಟ್ ಆಗಿಲ್ಲ, ಅದ್ರ ಸಲುವಾಗಿ ಲಾಕ್ ಮಾಡ್ಯಾರೇನೋ ಅನ್ಸುತ್ತೆ.
ಇಲ್ಲಿ ವಿಶೇಷವಾಗಿ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಸಾವಿರಾರು ಭಕ್ತರು ಬಂದು ಸ್ನಾನ ಪೂಜೆ ಮಾಡ್ತಾರ. ಸೊ ಇಲ್ಲಿ ದಿನಾಲು ಬರ್ತಾರೆ ಗೈಸ್, ಒಂದಿನ ಅಂತ ಇಲ್ಲ, ದಿನಾಲು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರ. ನಾನಿವಾಗ ಹೋಗ್ತಾ ಇರೋದು ಮಹೇಶ್ವರಿ ಟೆಂಪಲ್ಕ. ಸೊ ಪಾಪನಾಸ್ ಗುಡಿ ಒಳಗಡೆನೆ ಬರ್ತದೆ. ಅಲ್ಲಿಂದ ಚಿಡಿ ಏರ್ಕೊಂಡು ಬರ್ಬೋದು, ಬಟ್ ಈ ಕಡೆಯಿಂದನೂ ಬರ್ತದ. ಇಲ್ಲಿ ನಾ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೂ ಕೂಡ ಚಿಡಿಗಳವ, ಅಲ್ಲಿಂದ ಕೂಡ ಬರ್ಬೋದು. ಈ ಕಡೆ ಸೈಡ್ ಗೇಟ್ ಹಾಕ್ಯಾರ ನೋಡ್ರಿ, ಈ ಕಡೆಯಿಂದ ಕೂಡ ಬರ್ಬೋದು. ಸೊ ಇಲ್ಲಿ ಗುಡಿ ಹಿಂದ್ಗಡೆ ದೇವಿ ವಿಗ್ರಹ ಇದೆ ನೋಡ್ರಿ. ಏನೋ ಗೊತ್ತಿಲ್ಲ, ಗುಡಿ ಹಿಂದ್ಗಡೆ ಯಾಕೆ ಇಟ್ಟಾರಂತ ಗೊತ್ತಿಲ್ಲ, ಬಟ್ ಇಲ್ಲ ಅದ ನೋಡ್ರಿ. ಸೊ ಸಾರಿ ಗೈಸ್, ಇವಾಗ ಒಂದು ಅರ್ಥ ಆಯಿತು. ಸೊ ಮಹೇಶ್ವರಿ ಇವ್ರದ್ದು ಮೂರ್ತಿ ಅದ ನೋಡ್ರಿ, ಅವ್ರದ್ದೊಂದು ಕಣ್ಣು ಹೋಗ್ಯದ. ನಾ ಇವಾಗ ಝೂಮ್ ಹಾಕಿ ನೋಡ್ತಾ ಇದ್ದೀನಿ, ನೀವು ಭೀ ಕಾಣಿಸ್ತದ ನೋಡ್ರಿ. ಇಲ್ಲಿ ಅವ್ರದ್ದೊಂದು ಕಣ್ಣು ಹೋಗ್ಯದ, ಅದ್ರ ಸಲುವಾಗಿ ಇನ್ನ ಹೊರಗಿಟ್ಟಾರೇನೋ ಅಂತ ನನಗೆ ಅನಿಸ್ತದು. ನನಗೆ ತಿಳಿದಿರೋ ಮಟ್ಟಿಗೆ ನಾ ಹೇಳ್ತಾ ಇದ್ದೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.